ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಾದಾಮಿ ತಾಲೂಕು ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ವಿಕೆ ಶೆಟ್ಟರ್ ಅವರ ಆಡಳಿತದಲ್ಲಿ ಅಭಿವೃದ್ಧಿಯತ್ತ ಸಾಗ್ತಿದೆ ಬಾದಾಮಿ ತಾಲೂಕು ಆಸ್ಪತ್ರೆ. ಸರ್ಕಾರಿ ತಾಲೂಕು ಆಸ್ಪತ್ರೆ ಅಂದ್ರೇನೆ ಜನರಿಗೆ ಒಂದು ತರದ ಅಸಡ್ಡೆ ಮನೋಭಾವನೆ ಬಂದಿರುವುದು ಅಲ್ಲಿರುವ ಅವ್ಯವಸ್ಥೆ ಬಗ್ಗೆ. ಅಂಥದ್ರಲ್ಲಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಸರ್ಕಾರಿ ತಾಲೂಕು ಆಸ್ಪತ್ರೆಯಲ್ಲೂ ಸಾಕಷ್ಟು ಅವ್ಯವಸ್ಥೆ, ಸ್ವಚ್ಛತೆ ಇಲ್ಲದಿರುವುದು, ಕುಡಿಯುವ ನೀರಿನ ವ್ಯವಸ್ಥೆ, ಹೆರಿಗೆಯಾದವರಿಗೆ ಬಿಸಿ ನೀರು ಸಮರ್ಪಕವಾಗಿ ಇಲ್ಲದಿರುವುದು, ಸಾಕಷ್ಟು ಸಮಸ್ಯೆಗಳು ಇರುವುದನ್ನು ಗಮನಿಸಿ ಬಾದಾಮಿ ತಾಲೂಕು ಆಸ್ಪತ್ರೆ ಸುಮಾರು 5-6 ತಿಂಗಳಿನಲ್ಲಿ ತಾಲೂಕು ಆಸ್ಪತ್ರೆಯಲ್ಲಿನ ಹೊರಗಡೆ ಬಟ್ಟೆ ತೊಳೆಯುವ ಜಾಗದಲ್ಲಿ ಸಾಕಷ್ಟು ಗಲೀಜು ರಾಶಿಯೇ ಬಿದ್ದು ಚರಂಡಿಯಲ್ಲಿನ ಹೋಳನ್ನ ಟ್ರ್ಯಾಕ್ಟರ್ ಮೂಲಕ ರವಾನೆ ಮಾಡಿಸಿ ಅಲ್ಲಿರುವ ರೋಗಿಗಳಿಗೆ ಸಹಾಯಕರಿಗೆ ಅನುಕೂಲ ಮಾಡಿಕೊಟ್ಟು ಕುಡಿಯುವ ನೀರನ್ನ ಸಮರ್ಪಕವಾಗಿ ಬರುವ ಹಾಗೆ ನೀರು ಸೋರಿ ಗಲೀಜಾಗದೇ ಇರುವ ಹಾಗೆ ಕ್ರಮ ಕೈಗೊಂಡಿದ್ದು, ಹೆರಿಗೆಯಾದ ಹೆಣ್ಣು ಮಕ್ಕಳಿಗೆ ನಿಗದಿ ಸಮಯ ಎನ್ನದೆ ಬಿಸಿ ನೀರಿನ ವ್ಯವಸ್ಥೆ ಹಾಗೂ ಶೌಚಾಲಯಗಳ ಸ್ವಚ್ಛತೆ ಆದ್ಯತೆ ಕೊಟ್ಟು ಆಸ್ಪತ್ರೆಯ ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆ ನೀಡಿರುವುದು ಬಾದಾಮಿ ತಾಲೂಕು ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿಯಾಗಿರುವ ವಿಕೆ ಶೆಟ್ಟರ್ ಅವರ ಕಾರ್ಯದಕ್ಷತೆ, ಇಲಾಖೆಯ ಸಿಬ್ಬಂದಿಯವರ ಕಾರ್ಯಕ್ಷಮತೆ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ತಾಲೂಕು ಆಸ್ಪತ್ರೆಯಲ್ಲಿನ ವೈದ್ಯರು ತಪ್ಪದೆ ಕರ್ತವ್ಯಕ್ಕೆ ಹಾಜರಾಗುವುದನ್ನ ಪರಿಶೀಲಿಸಿ ಕಟ್ಟುನಿಟ್ಟಿನ ಕ್ರಮವನ್ನ ಜರುಗಿಸುತ್ತಿದ್ದು, ಬಾದಾಮಿ ತಾಲೂಕು ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ವೈದ್ಯರು ಸರಿಯಾದ ಸಮಯಕ್ಕೆ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದು, ಅವರು ಸಾರ್ವಜನಿಕರ ಸೇವೆ ಮಾಡುವ ಹಾಗೆ ಮುಖ್ಯ ವೈದ್ಯಾಧಿಕಾರಿ ವಿಕೆ ಶೆಟ್ಟರ್ ನಿಗಾ ವಹಿಸಿದ್ದು ಅವರ ಕಾರ್ಯದಕ್ಷತೆಯನ್ನ ಎತ್ತಿ ತೋರಿಸುತ್ತಿದೆ ಅಂತ ಹೇಳ್ಬೋದು. ಇವರ ಕಾರ್ಯದಕ್ಷತೆಯಿಂದ ತಾಲೂಕು ಆಸ್ಪತ್ರೆ ಇನ್ನೂ ಅಭಿವೃದ್ಧಿ ಹೊಂದಲಿ ಎನ್ನುವುದು ನಮ್ಮ ವಾಹಿನಿಯ ಕಳಕಳಿ. ಬಾದಾಮಿ ತಾಲೂಕು ಆಸ್ಪತ್ರೆಯಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಯೋಜನೆಗಳನ್ನ ಹಾಕೊಂಡು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ನಾನು ಕಾರ್ಯನಿರತನಾಗಿರುತ್ತೇನೆ. ಬಾದಾಮಿ ತಾಲೂಕು ಆಸ್ಪತ್ರೆ ಮುಖ್ಯ ವೈದ್ಯಾಧಿಕಾರಿ ವಿಕೆ ಶೆಟ್ಟರ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ವರದಿ ರಾಜೇಶ್ ಎಸ್ ದೇಸಾಯಿ, ನ್ಯೂಸ್ 26 ಕನ್ನಡ, ಬಾಗಲಕೋಟೆ.
ಸರ್, ಎಕ್ಸ್ಪ್ಲೇನ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಇದು ಇಷ್ಟೆಲ್ಲ ಫುಲ್ ಫುಲ್ ಹೊಲಸೆಲ್ಲ ತುಂಬಿ ಎಲ್ಲ ಗಟ್ರೆಲ್ಲ ಹೊಲಸೆಲ್ಲ ಬಟ್ಟೆಗಳೆಲ್ಲ ತುಂಬಿಟ್ಟಿದ್ವು ಎಲ್ಲ ಇಲ್ಲಿ.
ಹಾಂ. ಹಾಂ, ಮುಂಚೆ ಭಾಳ ಗಲೀಜಿತ್ತು ಇಲ್ಲಿ.
ಭಯಂಕರ ಆಲ್ಮೋಸ್ಟ್ ಒಂದು ನಾವು ಒಂದು 10 ಟ್ರ್ಯಾಕ್ಟರ್ ಹೊಲಸು ತಕ್ಷಣ ನೋಡ್ರಿ, ಎಲ್ಲ ಗಲೀಜೆಲ್ಲ ಬಟ್ಟೆಗಳು ಅವು ಇವು ಇದ್ದಿದ್ದೆಲ್ಲ ಆಲ್ಮೋಸ್ಟ್ ಒಂದು 10 ಟ್ರ್ಯಾಕ್ಟರ್ ಎಲ್ಲ ಕ್ಲೀನ್ ಮಾಡಿಸಿ ಕ್ಲೀನ್ ಮಾಡಿಸಿದ್ದೀನಿ.
ಎಲ್ಲ ಹೊಲಸು ಗಲೀಜಾಗಿ. ಹಾಂ. ಹಾಂ.
ಆಮೇಲೆ ಇದು ಹೊಗೆ ಕಟ್ಟೆ ಒಂದು ಮಾಡಿಸಿದ್ವಿ ನಾವಿಲ್ಲೇ, ಎಲ್ಲ ಪೇಷಂಟ್ ಅಟೆಂಡರ್ಸಿಗೆ ಅನುಕೂಲ ಆಗಲಿ ಅಂತ ಹೇಳಿ.
ಹಾಂ ಹಾಂ ಹಾಂ
ಆಮೇಲೆ ಇದು ಗಾರ್ಡನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಸಿ ಇಟ್ಟಿದ್ದೇವೆ.
ಹಾಂ.
ಇಲ್ಲೆಲ್ಲ ಹಂದಿಗಳು ಸವಾಸ ಭಾಳ ಇತ್ತು.
ಹೌದು ರೀ.
ಈಗ ಹಂದಿಗಳಲ್ಲಿ ಬರಲಾರ್ದಂತ ಅಲ್ಲಿ ಒಂದು ಕೇಜ್ ಹಾಕಿದ್ವಿ ಆ ಗಟ್ರ ಮೂಲಿಗೆ. ಆ ಕೇಜ್ ಹಾಕಿವಿ ಆಲ್ಮೋಸ್ಟ್ ಈಗ ಒಂದು ಒಳಗೆ ಬರಲ್ಲ ಈಗ, ಅಲ್ಲಿಂದ ಬರ್ತಾ ಇಲ್ಲ ರೀ.
ಓ ಹೋ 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 ಹೋ. ಅಂದ್ರೆ ಅಲ್ಲಿಂದ ಯಾವುದೂ ಒಳಗೆ ಬರೋದಿಲ್ಲ ಈಗ. ಹ್ಞೂ ಹ್ಞೂ ಹ್ಞೂ.
ಒಂದು ಆಲ್ಮೋಸ್ಟ್ ಒಂದು
ಆಸ್ಪತ್ರೆಯಲ್ಲಿ ಮತ್ತೇನು ಬದಲಾವಣೆ ಏನು ಮಾಡ್ತಾ ಇದ್ದೀರಾ ಸರ್ ಮತ್ತೆ?
ಈಗ ನಾವು ಶಾರ್ಟ್ಲಿ ಒಂದು ಎರಡು ಈ ಶಟರ್ಸ್ ಕಾಣ್ತಾ ಇದ್ದಲ್ಲ ನಿಮಗೆ, ಇಲ್ಲಿ ನಾವು ಈಗ ಒಂದು ಇಲ್ಲೇ ನಾವು OPD ಇಲ್ಲೇ ಚೀಟಿ ಮಾಡ್ತೀವಲ್ಲ ರಿಸೆಪ್ಷನ್, ಸೊ ಅದು ಇಲ್ಲೇ ಒಂದು ಹೆಣ್ಮಕ್ಳಿಗೆ ಒಂದು ಬೇರೆದು, ಗಂಡ್ಸು ಮಕ್ಳಿಗೆ ಒಂದು ಬೇರೆದು ಮಾಡ್ಬೇಕಂತ ಮಾಡಿ
ಹಾಂ, ಓಕೆ. ಹೌದು. ಹಾಂ, ಅಂದರೆ ಹೊರಗಡೆ ವ್ಯವಸ್ಥೆ ಸಾರ್ವಜನಿಕರಿಗೆ. ಹಾಂ, ಹೊರಗಡೆನೇ ವ್ಯವಸ್ಥೆ ಮಾಡ್ಕೊಂಡು ಒಳಗಡೆ ಬರೋದು.
ಸಾರ್ವಜನಿಕರಿಗೆ ಮಾಡಿ ಒಳಗಡೆ ಮಾಡ್ಕೊಂಡು ಇಲ್ಲೇ ಬಂದ್ಬಿಡ್ತಾರೆ. ಒಳಗಡೆ ಇಲ್ಲಿ ಎಂಟ್ರಿ ಇಲ್ಲೇ ಇದೆ, ಬಂದ್ಬಿಡ್ತಾರೆ.
ಓಕೆ. ಹಾಂ, ಓಕೆ ಸರ್. ಮುಂಚೆ ಇಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇದ್ದರೂ ಕೂಡ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇರಲಿಲ್ಲ ಅನ್ನುವಂಥದ್ದು ಸಾಕಷ್ಟು ನಾವು ಈಗಾಗಲೇ ಅದನ್ನು ಬಿತ್ತರಿಸಿದ್ವಿ ಕೂಡ.
ಇಲ್ಲ, ಬಟ್
ಈಗ ಕುಡಿಯುವ ನೀರಿನ ವ್ಯವಸ್ಥೆ ಸರಿಪಡಿಸಿದ್ದೀರಿ ಅಲ್ಲ?
ಅದು ಸರಿ ಇದ್ದಿದ್ದಲ್ಲ ಮೊದಲೇ ಇತ್ತು, ಆದರೆ ಅದು ನಾನು ಜಾಗ ಸರಿ ಇದ್ದಿದ್ದಿಲ್ಲ, ಲೀಕೇಜ್ ಭಾಳ ಆಗ್ತಾ ಇತ್ತು.
ಹಾಂ, ಆಯ್ತಾ. ಓಕೆ.
ಅದಕ್ಕೆ ಇಲ್ಲ ಶಿಫ್ಟ್ ಮಾಡಿ ಅವೆಲ್ಲ ಕ್ಯಾಂಡಲ್ಸ್ ಎಲ್ಲ ಚೇಂಜ್ ಮಾಡಿ ಈಗ ಚಲೋ ಶುದ್ಧ ನೀರು ಕೊಡ್ತಾ ಇದ್ದಾರೆ.
ಹಾಂ ಹಾಂ, ಈಗ ವ್ಯವಸ್ಥಿತವಾಗಿ ಬರುವಾಗ ಮಾಡಿದರೆ ಪ್ರತಿದಿನವೂ ನೀರು ಸಿಗುತ್ತೆ.
ವ್ಯವಸ್ಥೆವಾಗಿ ಬರೋಂಗ್ ಮಾಡಿ ಸಿಗುತ್ತೆ.
ಹಾಂ
ಎಲ್ಲ ಕ್ಲೀನ್ ಮಾಡಿದ್ವಿ ನೋಡ್ರಿ, ಎಷ್ಟೊಂದು ಹೊಲಸಿತ್ತು ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿ
ಹಾಂ. ಆ ಹೆಚ್ಚಿನ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೂಡ ಕೊಡ್ತಾ ಇದ್ದೀರಿ.
ಭಯಂಕರ ಕೊಡ್ತಾ ಇದ್ದೀವಿ.
ನಿಮ್ಮ ಒಂದು ಮುಖ್ಯ ವೈದ್ಯಾಧಿಕಾರಿ ಆಗಿ ಬಂದ ನಂತರ ಸಾಕಷ್ಟು ಆಸ್ಪತ್ರೆಯಲ್ಲಿ ಬದಲಾವಣೆಯನ್ನು ನೋಡ್ತಾ ಇದ್ದಾರೆ ಸಾರ್ವಜನಿಕರು.
ಮಾಡ್ತಾ ಇದೀವಿ, ಯಾಕಂದ್ರೆ ಇದು ನಮ್ಮ ಕರ್ತವ್ಯ.
ಹಾಂ, ಕರ್ತವ್ಯ.
ಯಾಕಂದ್ರೆ ಇಲ್ಲೆಲ್ಲರೂ ಬರ್ತಾರೆ ಅಂದರೆ ಸ್ವಚ್ಛತಾ ಕಾಣಬೇಕು.
ಓಕೆ.
ಅದು ನಾವು ಕೊಡು ಮೇನ್ ಹೆಲ್ತ್ ಅಂದರೆ ಬರೋದೇ ಸ್ವಚ್ಛತಾ ಮನಸ್ಸಿಲ್ಲ ಅಂದರೆ ಅದನ್ನು ಪ್ರಾಮಾಣಿಕತೆ ಕೊಡ್ತಾ ಇದ್ದೀವಿ, ಸ್ವಚ್ಛ ಮಾಡಿಸ್ತಾ ಇದ್ದೀವಿ.
ಸ್ವಚ್ಛತೆ. ಓಕೆ.
ನನ್ನ ಕಡೆಯಿಂದ ಹೀಟ್ ಸ್ಟ್ರೋಕ್ ವಾರ್ಡ್ ಅಂತೇಳಿ, ಈ ಬಿಸಿಲಿನ ಉಷ್ಣಾಂಶ ಹೆಚ್ಚಾದ್ಮೇಲೆ ಪೇಷಂಟಿಗೆ ತೊಂದರೆ ಆಗಿ ಬರ್ತಾರಲ್ಲ, ಅವ್ರ ಸಂಬಂಧ ಇದು ಪ್ರತ್ಯೇಕವಾಗಿ ನಾವು ಇದು ಈ ವಾರ್ಡ್ ನಾವು ನೇಮಿಸಿದ್ದೇವೆ.
ಹಾಂ ಹಾಂ ಹಾಂ,
ಅದಕ್ಕೆ ನಾವು ಹೀಟ್ ಸ್ಟ್ರೋಕ್ ವಾರ್ಡ್ ಅಂತ ಹೇಳ್ತೀವಿ.
ಅಂಥ ರೋಗಿಗಳಿಗೆ ಮಾತ್ರ.
ಅವ್ರು ಅಂಥವ್ರಿಗೆ ಮಾತ್ರ ಸರ್.
NPCCH ಅಂತ ಒಂದು ಪ್ರೋಗ್ರಾಮ್ ರೀ, ಅದ್ರಾಗ ಬರೋದು.
ಓಕೆ.
ಸಾಹೇಬ್ರಿಗೆ ನಮ್ಮ ಕಾಟ ಭಾಳ ಆಗೈತೆ. ಇವ್ರ ಮನೆಯಿಂದ ಭಾಳ ಇಂಪ್ರೂವ್ಮೆಂಟ್ ಆಗೈತೆ ರೀ.
ಒಟ್ಟಾರೆಯಾಗಿ ಮುಖ್ಯ ವೈದ್ಯಾಧಿಕಾರಿಯಾಗಿ ಈರಣ್ಣ ಶೆಟ್ಟರ್ ಸರ್ ಬಂದ ಮೇಲೆ ಆಸ್ಪತ್ರೆಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ನಡೀತಾ ಇವೆ, ನಡೆದಿವೆ ಕೂಡ ಆಲ್ರೆಡಿ. ಈಗ ಒಳಗಡೆ ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಬಟ್ಟೆ ಒಗೆಯುವಂಥ ಜಾಗದಲ್ಲಿ ನೋಡಿದ್ವಿ. ಜೊತೆಗೆ ಒಳಗಡೆ ಇರ್ತಕ್ಕಂಥ ಡಯಾಲಿಸಿಸ್ ಕೇಂದ್ರದಲ್ಲಿ ಮತ್ತು ತೀವ್ರ ನಿಗಾ ಘಟಕದಲ್ಲಿ, ಹಾಗೆ ಈಗ ಹೀಟ್ ಸ್ಟ್ರೋಕ್ ವಾರ್ಡ್ ಅಂತ ವಿಶೇಷವಾಗಿ ಒಂದು ಪ್ರತ್ಯೇಕವಾಗಿ ಕೊಠಡಿಯನ್ನು ನಿರ್ಮಾಣ ಮಾಡಿದ್ರೆ, ಅಂದರೆ ಈಗ ಉಷ್ಣಾಂಶ ಹೆಚ್ಚಾಗಿರುವಂಥ ರೋಗಿಗಳಿಗೆ ಇದು ನಿಯಂತ್ರಣ ಮಾಡೋದಕ್ಕೋಸ್ಕರ ಈ ಒಂದು ಕೊಠಡಿಯನ್ನು ನಿರ್ಮಾಣ ಮಾಡುವಂಥದ್ದು ನಮಗಿಲ್ಲಿ ದೃಶ್ಯದಲ್ಲಿ ಕಂಡು ಬರ್ತಾ ಇದೆ. ನೀವು ನೋಡಿದ ಹಾಗೆ ಈ ಒಂದು ಕರ್ತವ್ಯದಲ್ಲಿ ಆಲ್ರೆಡಿ ನೀವು ಆರೋಗ್ಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ನೀವು ಈಗ ಮುಂಚೆ ನೋಡಿದಾಗಂಥ ಆಸ್ಪತ್ರೆ ಈಗ ಈರಣ್ಣ ಶೆಟ್ಟರ್ ಅವರು ಬಂದ ನಂತರ ಅವ್ರು ತೆಗೆದುಕೊಂಡಂಥ ಕ್ರಮಗಳ ಬಗ್ಗೆ ಅಭಿವೃದ್ಧಿ ನಿಮಗೆ ಯಾವ ಥರ ಕಾಣ್ತಾ ಇದೆ?
ಮೊದಲಿಗಿಂತ ಈಗ ಪ್ರಗತಿ ಹಂತದಲ್ಲಿದೆ. ಸಿಬ್ಬಂದಿಯವರು ಸಹಕಾರ ಭಾಳ ಕೊಡ್ತಾರೆ ಅವರಿಗೆ. ಮತ್ತು ಸ್ಟ್ರಿಕ್ಟ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್.
ನಿಗಾ ಘಟಕ.
ಘಟಕ.
Baby warmer.
ಓಹೋ.
Baby warmer.
ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾಕಷ್ಟು ಸ್ವಚ್ಛತೆಗೆ ಆದ್ಯತೆಯನ್ನು ನೀಡುವ ಮಟ್ಟದಲ್ಲಿ ಏನೋ ಒಂದು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅಂದರೆ ಮುಖ್ಯ ವೈದ್ಯಾಧಿಕಾರಿಯಾಗಿ ಬಂದ ನಂತರ ವೀರಣ್ಣ ಶೆಟ್ಟರ್ ಮುಖ್ಯ ವೈದ್ಯಾಧಿಕಾರಿ ಬಂದ ನಂತರದ ಅಭಿವೃದ್ಧಿಯ ಕೆಲಸ ಆರೋಗ್ಯ ಇಲಾಖೆಯಲ್ಲಿ ಸಾಕಷ್ಟು ಸ್ವಚ್ಛತೆ ಬಗ್ಗೆ ಆದ್ಯತೆಯನ್ನು ಕೊಡೋದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳ ಸಂಪೂರ್ಣ ಉಸ್ತುವಾರಿಯನ್ನು, ಸಂಪೂರ್ಣ ಬದಲಾವಣೆಯನ್ನು ಕೂಡ ರೋಗಿಗಳಿಗೆ ಮಾಡಿಕೊಟ್ಟು ಅವರ ಆರೋಗ್ಯದಲ್ಲಿ ಮತ್ತು ಸ್ವಚ್ಛತೆ ವಿಚಾರದಲ್ಲೂ ಕೂಡ ಅಷ್ಟೇ ನಿಗಾವಹಿಸಿ ಕೆಲಸ ಮಾಡ್ತಾರೆ ಅನ್ನುವಂಥದ್ದು ದೃಶ್ಯಾವಳಿಯಲ್ಲಿ ತಾವು ಗಮನಿಸ್ಬೋದು. ಯಾವ ರೀತಿ ಆಸ್ಪತ್ರೆ ಸ್ವಚ್ಛತೆ ಕಾಣ್ತಾ ಇದೆ ಅಂಥೇಳಿ ತಾವು ದೃಶ್ಯದಲ್ಲಿ ಗಮನಿಸ್ತಿರ್ಬೋದು. ಎಷ್ಟರ ಮಟ್ಟಿಗೆ ಅವರು ಇಲ್ಲಿನ ಸ್ವಚ್ಛತೆಗೆ ಮತ್ತು ರೋಗಿಗಳ ಆರೋಗ್ಯದ ನಿಗಾ ವಹಿಸುವಲ್ಲಿ ಸಾಕಷ್ಟು ಬಾದಾಮಿ ತಾಲೂಕು ಆಸ್ಪತ್ರೆಯ ವ್ಯವಸ್ಥೆಯನ್ನು ಸಾಕಷ್ಟು ಸುಧಾರಣೆ ಮಾಡುವ ನಿಟ್ಟಿನಲ್ಲಿ ತಾವು ಸಾಕಷ್ಟು ಶ್ರಮವಹಿಸಿ ಇವತ್ತು ಒಂದು ಮೂಲಭೂತ ಸಮಸ್ಯೆ ಆಗಿರ್ಬೋದು, ಕುಡಿ ನೀರು ಮತ್ತು ಇವು ಚರಂಡಿ ಸಾಕಷ್ಟು ಗಲೀಜಾಗಿರೋದನ್ನು ಇವತ್ತು ಸಾಕಷ್ಟು ಒಂದು ಹಂತಕ್ಕೆ ಸುಧಾರಣೆಯ ಮಟ್ಟಕ್ಕೆ ತಾವು ತಂದು ನಿಲ್ಲಿಸಿದ್ದೀರಿ. ಮುಂದೆ ಏನು ಯೋಜನೆ ನಿಮಗೆ ಕಣ್ಮುಂದೆ ಕಾಣ್ತಾ ಇದೆ? ಏನು ಮಾಡಬೇಕು ಅನ್ನುವಂಥ ಯೋಜನೆ ಏನಾದರೆ ಇಲ್ಲಿ ಆಸ್ಪತ್ರೆಯಲ್ಲಿ ಇನ್ನೂ ಒಂದಿಷ್ಟು ಜನರಿಗೆ, ಸಾರ್ವಜನಿಕರಿಗೆ ಒಳ್ಳೆಯದಾಗತ್ತೆ ಅನ್ನುವಂಥ ಅಭಿಪ್ರಾಯ ತಮಗೇನಿದೆ ಅಂತ?
ಮ್ಯಾಟರ್ನಲ್ ಅಂಡ್ ಚೈಲ್ಡ್ ಹೆಲ್ತ್ ಅಂಥೇಳಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಒಂದಿಲ್ಲ ಆದರೆ ಎಲ್ಲ ನಮ್ಮ ಸಾರ್ವಜನಿಕ badami ಯ ಸಾರ್ವಜನಿಕರ ಜನರಿಗೆ, ಸುತ್ತಮುತ್ತ ಹಳ್ಳಿಯವರಿಗೆ ಅದೊಂದು ಭಾಳ ಅನುಕೂಲ ಆಗುತ್ತೆ. ಅದು ಮಾನ್ಯ ಶಾಸಕರ ಗಮನಕ್ಕೂ ಇದೆ. ಸೊ ಅದು ಶಾರ್ಟ್ಲಿ ಅದು ಒಂದು ಆಗುತ್ತೆ ಅವ್ರಿಗೆ. ಆದರೆ ಅದು ಎಲ್ಲರೂ ಎಲ್ಲ ಸಾರ್ವಜನಿಕರಿಗೂ, ತಾಯಂದಿರಿಗೆ, ಮಕ್ಕಳಿಗೆ ಅದು ಅನಾಗುತ್ತೆ. ಅದ್ರ ಜೊತೆ ಸಿಬ್ಬಂದಿ, ಹೊಸ ಸಿಬ್ಬಂದಿ ಬರ್ತಾರೆ, ಆಮೇಲೆ ಡಾಕ್ಟರ್ಸ್ ಬರ್ತಾರೆ, ಹೊಸ ಗೈನಕಾಲಜಿಸ್ಟ್ ಇರ್ತಾರೆ, ಅನೆಸ್ಥೆಟಿಸ್ಟ್ ಬರ್ತಾರೆ, ಸೊ ಗ್ರೂಪ್ ಡಿ ಬರ್ತಾರೆ. ಸೊ ಎಲ್ರಿಗೂ ಅವರಿಗೊಂದು ಎಂಪ್ಲಾಯ್ಮೆಂಟ್ ಸಿಕ್ಕಂಗೆ ಆಗುತ್ತೆ. ಸೊ ಅದರಿಂದ ಸಾರ್ವಜನಿಕರೆಲ್ರಿಗೂ ಒಳ್ಳೇದಾಗುತ್ತೆ. ಪ್ಲಸ್ ಇಲ್ಲಿ ಏನೋ ಒಂದು ಈಗ STP ಅಂತೇಳಿ ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಒಂದು ಶಾರ್ಟ್ಲಿ ಆಗುತ್ತೆ ಅದು. ಸೊ ಅದು ಸಿವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂದರೆ ನಮ್ಮ ನಮ್ಮ ಅದು ಲಿಕ್ವಿಡ್ ಏನೇನೋ ನಮ್ಮಲ್ಲಿ ಲಿಕ್ವಿಡ್, ಇನ್ಫೆಕ್ಟಿವ್ ಲಿಕ್ವಿಡ್ ಏನೇನು ವೇಸ್ಟ್ ಕ್ರಿಯೇಟ್ ಆಗ್ತೈತಿ, ಅದನ್ನೆಲ್ಲ ಅದಕ್ಕೆ ಅದ್ರ ಮುಖಾಂತರ ಹೋಗಿ ಅದನ್ನು ಏನೋ ಇನ್ಫೆಕ್ಟೆಡ್ ಲಿಕ್ವಿಡ್ ಎಲ್ಲ ಅದು ಡಿಸ್ಇನ್ಫೆಕ್ಷನ್ ಮಾಡ್ತೈತಿ.
ಏನು ಸರ್ ಅದು? ಏನು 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 ಉಪಯೋಗ ಆಗತ್ತೆ ಅಂತ ಅದರಿಂದ?
ಮುಂದೆ ಅದು ಯಾರಿಗೂ ಪ್ರಾಬ್ಲಮ್ ಆಗಲ್ಲ. ಅದು ಆ ವೇಸ್ಟ್ಲಿಂದ ಯಾರಿಗೂ ವೇಸ್ಟೇನು ಪ್ರಾಬ್ಲಮ್ ಮಾಡಲ್ಲ. ಇದು ಎನ್ವೈರನ್ಮೆಂಟಿಗೂ ಪ್ರಾಬ್ಲಮ್ ಇಲ್ಲ, ಯಾರಿಗೂ ಪ್ರಾಬ್ಲಮ್ ಇಲ್ಲ. ಅದು ಒಂದಾಗುತ್ತೆ.
ಹಂಗೆ ಅದೇ ರೋಗಿಗಳಿಗೆ ಶುಚಿತ್ವ ಕಾಪಾಡ್ಕೊಳ್ಳೋಕ್ಕೆ ಅದೊಂದು ವ್ಯವಸ್ಥೆ.
ಹೌದು.
ಹ್ಞೂ. ಮತ್ತು ಏನು ವ್ಯವಸ್ಥೆ ಇನ್ನೂ ಮಾಡಬೇಕು ಅನ್ನೋಂಥ ಅಂತ ತಮಗೇನಾದರೂ ಯೋಜನೆ ಏನಾದರೂ ತಲೆಯಲ್ಲಿ ಇದೆಯಾ ಅಂತ ಆಸ್ಪತ್ರೆಗೆ?
ಇನ್ನೂ ನಮಗೆ ಆ್ಯಕ್ಚುಲಿ ಇಲ್ಲೊಂದು CT scan ಅವಶ್ಯಕತೆ ಇದೆ. ಪ್ಲಸ್ MRI ಅಂತೂ ನಮಗಿಲ್ಲ ಆಗಲ್ಲ, ಬಟ್ ಅಟ್ಲೀಸ್ಟ್ ಅದು ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಗೆ ಬಂದರೆ ಒಳ್ಳೆಯದು. MRI, magnetic resonance imaging ಅಂತ ಹೇಳ್ತೀವಿ.
MR. ಹಾಂ.
ಯಾಕಂದ್ರೆ ಎಲ್ಲ ಪ್ರತಿಯೊಂದು ಹೆಡ್ ಇಂಜುರಿ ಪೇಷಂಟ್ ಆಗಲಿ, ಪೆಟ್ಟು ಬಡವರಿಗೆ, ಆಮೇಲೆ ಬೆನ್ನಾಗ ಸ್ನಾಯುಗಳಿಗೆ ಇದು ನಾವು ಡಿಸ್ಕ್ ಅಂತ ಹೇಳ್ತೀವಲ್ಲ, ಅದೆಲ್ಲ ಆದಾಗ ನಮ್ಗೆ MRI ಬೇಕಾಗ್ತದೆ. ಅದೊಂದು ನಮಗೆ ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಗೆ ಅಟ್ಲೀಸ್ಟ್ ಅಲ್ಲಾದರೂ ನಮಗೆ ಅನುಕೂಲ ಆಗ್ತದೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.